ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ಕಾವೇರಿ ಅಗಸ್ತ್ಯನ್ ವಾಯ್ಸ್ ಕೇಳಿ ಅದೇ ಗುಂಗ್ನಲ್ಲಿ ಬೇಸರದಿಂದ ಬರ್ತಾ ಇರ್ತಾಳೆ ಮನೆಗೆ. ಮನೆಗೆ ಬರ್ತಿದ್ದಾಗನೇ ವೃಂದ ಇದ್ದವಳು, ಏ ದುರ್ಗಿ ನಿಂತ್ಕೊ ನಿಂತ್ಕೊ, ನೀವು ಒಂದು ಗುಡ್ ನ್ಯೂಸ್ ಹೇಳ್ಬೇಕು ಅಂತ ಹೇಳಿ ಹೇಳ್ತಾಳೆ. ಏನದು ಅಂತ ಹೇಳಿದಾಗ, ಹೋಗ್ಬೇಡ ತಾಳು, ನೋಡು ನನ್ನ ಮನೆಯವರೆಲ್ಲರೂ ಕೂಡ ಇಚ್ಛೆ ಪಟ್ಟಂತೆ ನನ್ನ ಅಗಸ್ತ್ಯನ ಮದ್ವೆ ಫಿಕ್ಸ್ ಆಗ್ತಾ ಇದೆ, ಎಂಗೇಜ್ಮೆಂಟ್ ಮಾಡ್ತಾ ಇದಾರೆ. ಅದರಲ್ಲೂ ನೀನ್ ಬಹಳ ಇಷ್ಟಪಟ್ಟಿದ್ದೆ ಅಲ್ವಾ, ನಮ್ಮಿಬ್ರು ಮದ್ವೆ ಆಗ್ಲಿ ಅಂತ ಹೇಳಿ ಹೇಳ್ತಾಳೆ. ಸರಿ, ಹಾಗಂದ್ಮೇಲೆ ಅಷ್ಟೊಂದು ಕೇಳ್ಕೊಂಡು ಒಳಗ್ ಬರ್ತಾಳೆ. ಒಳಗ್ ಬಂದ್ಬಿಟ್ಟು ರೂಮ್ನಲ್ಲಿ ಬಿಕ್ ಬಿಕ್ಲಿಸ್ಕೊಂಡು ಅಳ್ತಾ ಇರ್ತಾಳೆ. ಅಗಸ್ತ್ಯನ ವಾಯ್ಸ್ ಕೇಳಿ ಎಷ್ಟು ಕಷ್ಟದಲ್ಲಿದ್ದಾರೋ, ಎಷ್ಟು ಹೊಡೆದಿದ್ದಾರೋ ನನ್ನ ಪಾಪ, ಎಷ್ಟು ನೋವು ತಿಂತಾ ಇದಾರೋ ಅಂತ ಹೇಳಿ ಆ ವಾಯ್ಸ್ ಕೇಳಿ ಅವಳಿಗೆ ಬಹಳಷ್ಟು ನೋವಾಗಿರ್ತದೆ. ಶಶಿ ಅವ್ರು ಬರ್ತಾರೆ. ಶಶಿ ಅವ್ರು ಬಂದು, ಯಾಕಮ್ಮ ಯಾಕೆ ಅಳ್ತಾ ಇದೀಯಾ, ಯಾಕೆ ಹೇಳು ಅಂತ ಅಂದಾಗ, ಮಾವ ಅಗಸ್ತ್ಯ ಅವ್ರು ಫೋನ್ ಮಾಡಿದ್ರು, ಹಾಗಾಗಿ ಅವ್ರು ಬಹಳ ಕಷ್ಟದಲ್ಲಿದ್ದಾರೆ ಮಾವ, ಏನೋ ಬಹಳಷ್ಟು ಹಿಂಸೆ ಕೊಟ್ಟಿದ್ದಾರೆ ಅನ್ಸುತ್ತೆ, ಅವ್ರ ವಾಯ್ಸ್ ಕೇಳಿ ನನ್ಗೆ ಹಂಗ ಅನ್ನಿಸ್ತು ಅಂತ ಹೇಳಿ ಅಳ್ತಾಳೆ ಆ ಕಡೆ ನಿಂತ್ಕೊಂಡು. ಅಂದಾಗ, ಹೌದೇನಮ್ಮ, ಅಳಬೇಡ ಸುಮ್ಮನಿರು, ಏನಾದ್ರೂ ಒಂದ್ ಪರಿಹಾರ ಇರುತ್ತೆ, ಸುಮ್ಮನಿರು, ಸದ್ಯ ಇದಾನೆ ಅನ್ನೋದು ಗೊತ್ತಾಯ್ತಲ್ಲ, ಅಷ್ಟ್ ಮಾತ್ರ ಸಾಕು, ಹೇಗೋ ಅವನನ್ನ ಪತ್ತೆ ಹಚ್ಚೋಣ ಸುಮ್ಮನಿರು ಅಂತೇಳಿ ಸಮಾಧಾನ ಮಾಡ್ತಾರೆ. ಹೇಗ್ ಮಾವ, ಆದಷ್ಟು ಬೇಗನೆ ನಾವು ಇದನ್ನ ಈ ಕೆಲಸ ಮುಗಿಸ್ಬೇಕು, ಇಲ್ಲ ಅಂದ್ರೆ ಅಪಾಯ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಆಯ್ತಮ್ಮ ತಾಳು, ನನಗೊಬ್ರು ಗೊತ್ತಿದ್ದಾರೆ ಕ್ರೈಮ್ ಬ್ರಾಂಚ್ ಅಲ್ಲಿ, ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ತಗೊಂಡು ಕ್ರೈಮ್ ಬ್ರಾಂಚಿಗೆ ಫೋನ್ ಮಾಡ್ತಾರೆ. ಅಲ್ಲ ಹೇಳಿ ಅಂಕಲ್ ಅಂತ ಹೇಳ್ತಾರೆ ಅಲ್ಲಿದ್ದ ಒಂದು ಹುಡುಗ. ಸರಿ ಏನಿಲ್ಲಪ್ಪ, ನಾನು ಇದೊಂದು ನಂಬರ್ ಕೊಡ್ತೀನಿ, ಈ ನಂಬರ್ನ ನೀನು ಟ್ರೇಸ್ ಮಾಡಕ್ಕಾಗತ್ತಾ, ಎಲ್ಲಿ ಏನು ಅಂತ ನನ್ಗೊಂಚೂರು ಲೊಕೇಶನ್ ತಿಳಿಸ್ಬೇಕಲ್ಲ ನೀನು, ಯಾರಿಗೂ ಗೊತ್ತಾಗ್ಬಾರ್ದು, ಇದು ಸೀಕ್ರೆಟ್ ಅಲ್ಲಿ ಮಾಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಆಯ್ತು ಅಂಕಲ್, ಇದನ್ನೇ ನೀವೇನ್ ಕೇಳ್ಕೋಬೇಕಾ, ನಾನು ಮಾಡ್ತೀನಿ ಬಿಡಿ ಅಂತ ಹೇಳಿ ಹೇಳ್ತಾರೆ. ಸರಿ, ಆನಂತರ ಮತ್ತೆ ಇಡ್ತಾರೆ. ಈ ಕಡೆ ಕಾವೇರಿ, ಮಾವ ನಾನು ಹೊರಡ್ತೀನಿ, ನಾನು ಹೋಗ್ತೀನಿ, ನಾನು ಅಗಸ್ತ್ಯ ಸರ್ನ ಪತ್ತೆ ಹಚ್ಚುತ್ತೀನಿ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಈ ಹುಡುಗನಿಗೂ ಹೇಳ್ತಾರೆ, ಸರ್ ದಯಮಾಡಿ ನೀವು ಈ ಲೊಕೇಶನ್ನ ಆದಷ್ಟು ಬೇಗನೆ ಟ್ರೇಸ್ ಮಾಡಿ ಸರ್, ನನ್ಗೆ ಆಗಾಗ್ಗೆ ಅಪ್ಡೇಟ್ ಮಾಡ್ತಾ ಇರಿ, ಎಲ್ಲಿ ಹೇಗೆ ಅನ್ನೋದನ್ನ ಹೋಗ್ಬೇಕು ಅನ್ನೋದನ್ನೆಲ್ಲ ಅಪ್ಡೇಟ್ ಮಾಡಿ ಈ ಫೋನಿಗೆ ಕೊಡ್ತಾ ಇರಿ ಸರ್ ಮೆಸೇಜ್ ಅಂತ. ಆಯ್ತು ಮೇಡಮ್ ಆಯ್ತು, ಅದಕ್ಕೇನಂತೆ, ದಯಮಾಡಿ ಮಾಡಪ್ಪ, ಇದನ್ ಮಾತ್ರ ತಡ ಮಾಡ್ಬೇಡ ಕಣಪ್ಪ. ಅಂಕಲ್ ನನ್ನನ್ನು ಕೇಳ್ಬೇಕಾ, ನಾನು ಮಾಡ್ತೀನಿ ಸುಮ್ಮನಿರಿ, ನಿಮ್ಗೆ ಯಾಕೆ ವರಿ ಮಾಡ್ಬೇಡಿ, ಖಂಡಿತ ಪತ್ತೆ ಆಗ್ತೀನಿ ಇದನ್ನ, ಯಾಕೆಂದ್ರೆ ಈಗ ಸ್ವಿಚ್ ಆಫ್ ಬರ್ತಾ ಇದೆ ಫೋನು, ಆದ್ರೆ ನಾನು ಸ್ವಲ್ಪ ಹೊತ್ತಲ್ಲಿ ಆನ್ ಆಗ್ತಿದ್ದಾಗಲೇ ನಾನೇ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಆಯ್ತಪ್ಪ ಅಂತ ಹೇಳಿ ಇಡ್ತಾರೆ. ಸರಿ ಮಾವ ನಾನು ಹೋಗ್ ಬರ್ತೀನಿ ಅಂತ, ಒಬ್ಳೇ ಹೋಗ್ತೀನಮ್ಮ, ಬೇಡ ತಾಳಮ್ಮ ಅಂತ ಹೇಳಿ ಅವ್ರು ಅಂತಾರೆ. ಇಲ್ಲ ಮಾವ ನಾನು ಹೋಗ್ಲೇಬೇಕು, ಅಗಸ್ತ್ಯ ಸರ್ ಬಹಳ ಕಷ್ಟದಲ್ಲಿದ್ದಾರೆ, ನಾನು ಹೋಗ್ಲೇಬೇಕು, ಅವ್ರನ್ನ ಕಾಪಾಡ್ಲೇಬೇಕು ಅಂತ ಹೇಳಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾಳೆ, ಆಶೀರ್ವಾದ ಮಾಡಿ ಕಳಿಸ್ತಾರೆ. ಸರಿ ಬರ್ತಾ ಇರ್ತಾಳೆ, ಬೇಸರದಲ್ಲಿ ಬರ್ತಾ ಇರ್ತಾಳೆ. ಬರ್ಬೇಕಾದ್ರೆ ರವಿ, ದುರ್ಗಿ ಎಲ್ಲಿ ಹೊರಟೆ ಅಂತ ಹೇಳಿ ಅಂತಾನೆ. ಅವಳೇನು ಮಾತಾಡೋದಿಲ್ಲ. ಯಾಕಮ್ಮ, ನಾನು ಮೊದಲನೇ ರವಿ ಅಂತ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲಮ್ಮ, ನಾನು ಬಹಳ ಬದಲಾಗಿದ್ದೀನಿ. ನಾನು ಹಿಂದೆಲ್ಲ ನಿನ್ನನ್ನ ಸಾಯಿಸಕ್ಕೆಲ್ಲ, ಕೊಲೆ ಮಾಡ್ಸಕ್ಕೆಲ್ಲ ಹೊರಟಿದ್ದೆ. ನಾನು ಬಹಳಷ್ಟು ಕಷ್ಟ ಕೊಟ್ಟಿದ್ದೀನಿ. ನನಗೆ ಈಗ ಪಶ್ಚಾತ್ತಾಪ ಆಗ್ತಾ ಇದೆ. ಬೇಸರ ಮಾಡ್ಕೊಂಡು ಹಂಗೆಲ್ಲ ಯಾಕಣ ಅನ್ಕೋತೀರಾ? ಬೇಸರ ಮಾಡ್ಕೊಡಿ, ಖಂಡಿತ ಇಲ್ಲ ಬಿಡೋಣ ಅಂತ ಹೇಳ್ತಾರೆ. ಅಷ್ಟ್ ಮಾತ್ರ ತಿಳ್ಕೊಮ್ಮ, ಯಾವತ್ತಿದ್ರು ನಿನ್ಗೆ ಅಣ್ಣನ ಸಮಾನ. ನೀನ್ ಮಾಡಿರೋ ಸಹಾಯನ ಮರೆಯಕ್ಕಾಗುತ್ತಾ ನಾವು? ಖಂಡಿತ ನಾನು ನಿನ್ ಜೊತೆಗಿರ್ತೀನಮ್ಮ ಯಾವಾಗ್ಲೂ ಕೂಡ ಅಂತ ಹೇಳಿ ರವಿ ಹೇಳ್ತಾನೆ. ಆಯ್ತಣ್ಣ, ಇಷ್ಟ್ ಮಾತ್ರ ಅಂದ್ರಲ್ಲ ಸಾಕಣ, thanks ಅಣ್ಣ ಅಂತ ಹೇಳಿ ಅಂತಾಳೆ. ಹಂಗನ್ಬಿಟ್ಟು ಈ ಕಡೆ ಬರ್ತಾಳೆ. ಬಂದು ಆಟೋ ಹತ್ತುತ್ತಾಳೆ. ಆಟೋ ಹತ್ತಿ ಹೋಗ್ತಾ ಇರ್ತಾಳೆ. ಹೋಗ್ಬೇಕಾದ್ರೆ ಅವರು ಪಿನ್ ಟು ಪಿನ್ ಲೊಕೇಶನ್ ಹೇಳ್ತಾ ಹೋಗ್ತಾನೆ ಆ ಹುಡುಗ. ಹೀಗೆ ಹೋಗ್ಬೇಕು ಮೇಡಮ್, ಇಂಥ ಕ್ರಾಸಲ್ಲೇ ನೀವು ಹೋಗ್ಬೇಕು, ಇಂಥ ಈ ಕಡೆನೇ ನೀವು ತಿರ್ಕೋಬೇಕು ಅಂತ ಹೇಳಿ ಎಲ್ಲವನ್ನೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತಾನೆ. ಅವನು ಅಪ್ಡೇಟ್ ಮಾಡ್ದಂಗೆ ಮಾಡ್ದಂಗೆ ಅವಳು ಆ ಲೊಕೇಶನ್ ನ ಟ್ರೇಸ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ ಶುರು ಮಾಡ್ತಾಳೆ. ಸರಿ, ಒಂದ್ ಕಡೆ ನಿಂತ್ಕೊಳ್ತಾಳೆ. ಮೇಡಮ್, ಇದು ಇದೇ ಜಾಗ, ಇಲ್ಲೇನೆ ಅದು ಸ್ಟಾಪ್ ಆಗ್ತಕ್ಕಂಥದ್ದು, ಇಲ್ಲಿ ನಿಲ್ಸಿ ನೀವು, ಇಲ್ಲಿ ನೀವು ಮುಂದೆ ಇಳಿದು ಹೋಗಿ ಆ ಜಾಗನ ನೀವು ಕಂಡಿಡ್ಕೋಬೇಕು ಅಂತ ಹೇಳಿ ಹೇಳ್ತಾನೆ ಹುಡುಗ. ಆಯ್ತಣ್ಣ ಆಯ್ತು, ತುಂಬಾ thanks sir, ತುಂಬಾ thanks ಅಂತ ಹೇಳಿ ಫೋನ್ ಇಟ್ಬಿಟ್ಟು ಆಟೋದಂಗೆ ಕೇಳ್ತಾರೆ, ಅಣ್ಣ ನನಗೆ ಸ್ವಲ್ಪ ಕೆಲಸ ಇದೆ, ನೀವು ಇಲ್ಲೇ ವೆಯ್ಟ್ ಮಾಡ್ತೀರಾ, ನಿಮ್ಮಿಂದ ಸಹಾಯ ಆಗುತ್ತಾ ಅಷ್ಟು, ನಾನು ಬರ್ತೀನಿ ಅಂತ. ಆಯ್ತಮ್ಮ ಮಾಡ್ತೀನಿ ಅಂತೇಳಿ ಹೇಳ್ತಾಳೆ. ಸರಿ, ಇಳಿದು ಹೋಗ್ತಾ ಇರ್ತಾಳೆ. ಹೋಗ್ಬೇಕಾದ್ರೆ ನಿರ್ಜನವಾದಂತ ಪ್ರದೇಶ, ಜೋಗ್ತಿಯಮ್ಮ ಹೇಳಿರ್ತಕ್ಕಂಥ ಮಾತು ನೆನಪಾಗುತ್ತೆ. ನಿರ್ಜನವಾದಂತ ಪ್ರದೇಶ, ಆ ಪ್ರದೇಶದಲ್ಲಿ ನಿನ್ ಗಂಡ ಸಿಗ್ತಾನೆ ಅನ್ನುವಂಥ ಮಾತು ನೆನಪಾಗುತ್ತೆ ಅವಳಿಗೆ. ಸರಿ, ಆ ನಿರ್ಜನವಾದ ಪ್ರದೇಶಕ್ಕೆ ಬರ್ತಾಳೆ. ಬಂದಲ್ಲಿ ಒಂದು ದೊಡ್ಡ ಗೋಡೌನ್ ಇರ್ತದೆ. ಆ ದೊಡ್ಡ ಗೋಡೌನ್ನ ಸ್ವಲ್ಪ ಸರಗಿಸ್ಬಿಟ್ಟು ನೋಡ್ತಾಳೆ. ಸರಗಿಸ್ಬಿಟ್ಟು ನೋಡಿದ್ರೆ ಒಳಗಡೆ ಅಗಸ್ತ್ಯ ಕಾಣ್ತಾನೆ. ಅಗಸ್ತ್ಯ ನೋಡ್ತೀನಿ ನಿಂಗೆ, ಅಯ್ಯೋ ನನ್ನ ಅಗಸ್ತ್ಯ ಸರ್ ಇಲ್ಲಿದ್ದಾರೆ, ಅಯ್ಯೋ ಪಾಪ ಎಷ್ಟೊಂದ್ ಕಷ್ಟ ಕೊಟ್ಟಿದ್ದಾರೆ, ಎಷ್ಟೆಲ್ಲ ನರಳಾಡ್ತಾ ಇದ್ದಾರೆ ಪಾಪ ಅಂತೇಳಿ ಕಣ್ಣೀರ್ ಹಾಕ್ತಾಳೆ. ಆ ಕಣ್ಣೀರ್ ಹಾಕೊಂಡು ಅಂತೂ ಪಾಪ ಅವಳ ಕಣ್ಣೀರು, ಅವಳ ದುಃಖ, ಅವಳ ಮಗು ಕಳ್ಕೊಂಡಂತಹ ಆ ಒಂದು ಯಾತನೆ, ತಾಯಿ ಹೃದಯ ಎಲ್ಲವೂ ಕೂಡ, ಇತ್ತ ಗಂಡನೂ ಕೂಡ ಇರ್ಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಮತ್ತೊಮ್ಮೆ ಅಗಸ್ತ್ಯನನ್ನ, ತನ್ನ ಗಂಡನಾದಂತಹ ಅಗಸ್ತ್ಯನ ಕೂಡುವಂತಹ ಸಂದರ್ಭ ಬಂದಿದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಅನಂತ ಅನಂತ ಧನ್ಯವಾದಗಳು.